ಮನುಷ್ಯರ್ ಪನ್ಷ್ಯರ್ ನೋಡ್ತಿಲ್ಲ ಯಾಕಡೆ ಅದು?
ಇಲ್ರಿ, ನೀವು ಇಲ್ಲಿ ಕುಂತಿದ್ರಲ್ರಿ.
ಇಲ್ಲಿ ಕುಂತ ಇಲ್ಲಿ ಬರ್ತೀನಿ ನಾನು. ನಾನು ಇಷ್ಟ ಎಲ್ಲರ ಅಡ್ಡಾಡ್ತೀನಿ, ನಾನು ನೋಡ್ಕೊಂಡು ಕೆಲಸ ಮಾಡ್ಬೇಕು ನೀನು.
ಆಯ್ತು ರೀ.
ಹಾಂ, ಇದೇ ಲಾಸ್ಟ್ ನೀನು ಇನ್ನೊಮ್ಮೆ ಯಾಕಡೆ ಮಾಡ್ರಿ ಕೊಡ್ತ ನೋಡಿ ಸೀದಾ ಕ್ಯೂ ಮಡ್ಡಿ ಸರಿಸಿ ಒಂದು.
ಆಯ್ತು ಆಯ್ತು.
ಹ್ಞೂ ನೋಡಿದ್ರಲ್ಲ, ಇವ್ರದ್ದೊಂಥರ ಕಾಗಿ ಪಾರಿವಾಳ ಜೋಡಿದ್ದಂಗೆ. ಈ ಕಾಗಿ ಕಂಡ್ರೆ ಸಾಕು ಪಾರಿವಾಳ ಅಂಜಿ ಸೀದಾ ಗೂಡೊಳಗೆ ಹೋಗಿ ಡಕ್ಕೊಂಬಿಡ್ತೈತಿ. ಆದರೆ ಯಾವಾಗ ತಿರುಗಿ ಬೀಳುತ್ತೋ ಗೊತ್ತಿಲ್ಲ. ಕೊಲ್ಲೆ ಮೇಲೆ ಕುಂತು ಕಾಗಿದ್ದಂಗೆ ಇವ. ಕೊಲ್ಲೆ ಮುರಿತು ಅವತ್ತು ಇವನ್ ಚಡ್ಡಿ ಹರಿತು.
ತಿನ್ನೋದು ತಿನ್ನೋದು ಪಿಜ್ಜಾ ತಂದೀನಿ ಬಾ ಸಕ್ಕ ಜಡಿಯಂ ಬೇಸ್.
ಅಯ್ಯೋ, ರೊಕ್ಕ ಇಲ್ಲ ಅಂತ ಹೆಂಗ್ ತಂದಿ?
ದೋಸ್ತನ ಮರ್ ಸಾಲ ಮಾಡಿ ತಂದೀನಿ ಬಾ ಲೇ, ಹೊಟ್ಟೆ ತುಂಬ ತಿನ್ನೋ ತಿಂದು ಚಂದ ಆರಾಮ್ ಇರೋ ತನಕ.
ಸಾಲ ಮಾಡ್ಬೇಡ ಅಂತ ಹೇಳತ್ತಿಲ್ಲ.
ನಮಗೇನು ಮಕ್ಕಳ ಮರ್ಯ, ತಿಂದು ಆರಾಮ್ ಇರ್ಬೇಕು ಬಾ, ಜಾಲಿ ಫುಲ್ ಜಾಲಿ ಬಾ.
ಹ್ಞೂ ಇನ್ನು ಇವರು ಮೋಟು ಪತ್ಲು ಇದ್ದಂಗೆ. ಮೋಟುಗೆ ತಿನ್ನೋದು ಚಿಂತೆ ಆದ್ರೆ ಪತ್ಲುಗ ಬರೀ ಸಂಸಾರ ಚಿಂತೆ. ಲೈಫ್ನ ಜಾಲಿಯಾಗಿ ಲೀಡ್ ಮಾಡ್ಬೇಕು ಅನ್ಕೊಂಡು ಜಾಲಿ ಜಾಲಿ ಅಂತಿರ್ತಾನೆ, ಯಾವಾಗ ಜೈ ಅಂತಾನ ಗೊತ್ತಿಲ್ಲ.
ಹಾದಿಲಿ ಸಾವಿರ ಹುಡುಗ್ಯಾರ ನೋಡ್ತಾರ ಡ್ರೈವರನ, ಈ ಡ್ರೈವರನ.
ಈ ಕೂಸ್ ಮುಕ್ಕೊಂದೈತಿ, ಸ್ವಲ್ಪ ಗೊತ್ತಾಗತ್ತಿಲ್ಲ, ಎಟ್ಟು ಜೋರದ ಹಾಡಾಡೋದು.
ಏ ಯಾತ್ರ ಹೇಳಿ ಬಿಡು, ಮಿಷನ್ ಬಂದೈತಿ, ತಾನ ಮಲಗಿಸಿ ತಾನೇ ಹಾಲು ಕುಡಿಸಿ ತಾನೇ ಬೆಳೆಸ್ಬಿಡುತ್ತೆ. ತರ್ಲೇನು ಹೋಗಿ?
ಅಂಥವು ಉದ್ರಿ ಮಾತು ಬಿಡು.
ಹ್ಞೂ
ಮೊದಲ ಮನೆಗೆ ರೇಷನ್ ತಂದಾಕ ಹುಡುಕ್ಯಾಡಿದ್ರೆ ಒಂದು ರೂಪಾಯಿ ಸಿಗಲ್ಲ, ಮಿಷನ್ ತರ್ತಾನಂತೀವ.
ನೋಡ್ ಹುಡುಗಿ, ಕಾಲ ಚೇಂಜ್ ಆಗೈತಿ. ಬರೀ ಒಂದು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ರೆ ಸಾಕು, ಟಕ್ಕನ ಮನೆಗೆ ತಂದು ಒಗಿತಾರ. ತಿಂಗಳ ತಿಂಗಳ ಕಟ್ಕೋತ ಹೋಗ್ಬಿಡುದು. ಏನು?
ನಿನಗಂತೂ ಎಷ್ಟು ಹೇಳಿದ್ರು ಬುದ್ಧಿನ ಬರಲ್ಲ. ನಿನ್ ಜೋಡಿ ಮಾತಾಡೋದು ಒಂದ, ಸುಮ್ಮನಿರೋದು ಒಂದ.
ಇನ್ನು ಇವರು ಇವ್ರೊಂಥರ ಹಾವು ಮುಂಗ್ಲಿ ಇದ್ದಂಗೆ. ಹಾವು ನಂದ ನಡ್ಸ್ಬೇಕಂತಂದೈತಿ, ಆದ್ರೆ ಮುಂಗ್ಲಿ ನಡ್ಸಕ್ಕೆ ಬಿಡಲ್ಲ. ಮಕ್ಕಳು ಮರಿ ಫ್ಯಾಮಿಲಿ ಅಂತ ಮುಂಗ್ಲಿ ಬಡ್ದಾಡಿದ್ರೆ ಕಾರ ಬಂಗಾರ ಹಾಕ್ಕೊಂಡು ಹರ್ಯಾಡುಮಂತ ಹಾವಂತೈತಿ. ಯಾರ್ಯಾರ್ದು ಏನೇನಾಗುತ್ತಂತ ನೀವು ನೋಡ್ರಿ. ಏ ಏನು ಮಾಡಕತ್ತಿಲ್ಲ? ಟೈಮ್ ಆಯ್ತು ನನಗೆ, ಬುತ್ತಿ ಕಟ್ಟಿದಿಲ್ಲ?
ಕಟ್ಟಾಕತ್ತೀನಿ ರೀ ಈಗ.
ಹಾಂ, ಏನು ಕಟ್ಟಾಕತ್ತೀವ?
ಅನ್ನ ಸಾರು ರೀ.
ಅನ್ನ ಸಾರು ಯಾರು ಕೇಳಿ ಮಾಡಿದೆ ಅನ್ನ ಸಾರು? ತತ್ತಿ ಸಾರು ಮಾಡ ನನಗೆ, ತತ್ತಿ ಸಾರು ಬೇಕು ನನಗೆ, ಅನ್ನ ಸಾರು ತಿನ್ನಲ್ಲ.
ತತ್ತಿ ನಿನ್ನೆನೆ ಖಾಲಿ ಆಗ್ಯಾವ್ರಿ. ನೀವೇ ನಿನ್ನೆ ಎಣ್ಣೆ ಕುಡಿಯುವಾಗ ಕುಚ್ಚು ಕೊಡ ಅಂತ ಅಂದ್ರಲ್ರಿ ನನಗೆ.
ಏ ಖಾಲಿ ಆದ್ರೆ ತಂದು ಮಾಡ್ಬೇಕ, ಅದನ್ನ ಹೇಳ್ಬೇಕನ್ನ ನಿನಗೆ ತಿಳಿಸಿ.
ರೊಕ್ಕ
ತಂದು ರೊಕ್ಕ ಇಲ್ಲ. ಆಯ್ತು, ಕಟ್ ಕಟ್, ಅದೇ ಅನ್ನ ಸಾರ ತಿಂತೀನಿ.
ಹಾಂ ಆಯ್ತು ರೀ.
ಎಟ್ಟೊತ್ತಾ?
ಬಂದಿರಿ ಬಂದಿರಿ. ತಗೋ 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 ತಗೋ.
ಸರಿ ಮಟನ್ ಮಾಡು, ಸಂಜೆಗೆ ಬರ್ತೀನಿ.
ರೊಕ್ಕ ಇಲ್ರಿ.
ಹ್ಞೂ ಆಯ್ತು, ಅನ್ನ ಸಾರು ಮಾಡು.
ಏಯ್, ಅದು ಬೈಕ್ ಮೇಲೆ ಖುಷಿನ ಕರ್ಕೊಂಡು ಹೋಗ್ತೀವಿ, ಸೇಫ್ಟಿ ಅಲ್ಲ. ಒಂದು ಕಾರ್ ತಗೋಲೇನ, ಆರಾಮ್ ಮೂರು ಮಂದಿ ಸೇಫ್ ಇರ್ತೀವಿ.
ಅದ್ರ ನೀ ಉದ್ರಿ ಮಾತಾಡೋದು ಯಾವಾಗ ಬಿಡ್ತಿ, ಯಾವಾಗ ಕಾರ್ ತಗೋತಿ ನೀನು?
ಏಯ್, ಕನಸು ದೊಡ್ಡ ದೊಡ್ಡ ಕಾಣ್ಬೇಕು, ನನ್ ಸಾಕೋ ನಿನ್ಗೇನ್ ಗೊತ್ತೈತಿ?
ಕನಸು ಆಮೇಲೆ ಕಾಣತಿ, ಟೈಮ್ ಆಗೈತ್ ನೋಡ್, ಮೊದಲ್ ಕೆಲ್ಸಕ್ಕೆ ಹೋಗು.
ಹ್ಞೂ ಯವ್ವ ಇವಾಗ ಕರಿ ಹಂಗ ಬಿಟ್ಟು ಹೋಗ್ಬಿಡ್ತಾನೆ, ಲೇಟ್ ಆತಂದ್ರ.
ಇಲ್ಲೋಡ ಎಷ್ಟು ಮಜಾಕೈತಿ ಬಿಡೆ.
ಅದೇ ನೋಡ್ತಿ ಬಿಡು, ಇಲ್ಲಿ ಕೇಳಿ ಹೇಳೋದು. ಅಲ್ಲಿ ಬಗ್ಲಾಗ ನೋಡಿ ಸುನೀತಾ ಅಕ್ಕನ ಮಗು ಮಾಡ್ಕೊಂಡು ಎಷ್ಟು ಚಂದ ಅರ, ನಾವು ಮಾಡ್ಕೊಂಬ್ರಿ.
ಹ್ಞೂ ಹುಚ್ಚಿ ಅರ್ಧ ಹನ್ನೆರಡು ಆತು ನಮ್ಮದು. ಎದಕ್ಕೆ ಬೇಕು ಮಗು? ಇವಾಗ ಫುಲ್ ಇವಾಗೇ ಆರಾಮಾಗಿ ನಾವು ಎಲ್ಲಿ ಬೇಕಾದ್ರೆ ಅಡ್ಡಾಡ್ಬೋದು. ಮಗು ಇದ್ರೆ ಅಡ್ಡಾಡೋಕ್ಕಾಗಲ್ಲ. ಅವ್ನು ನೋಡ್ತಿಲ್ಲ, ಅವ್ನು ನೋಡಿ ನೋಡಿ ಮಗು ಬೇಕಂತಿಲ್ಲ ಏನೇನ. ಅದಕ್ಕೂ ಒಂದು ಸ್ವಲ್ಪ ಟೈಮ್ ಬರುತ್ತಾ, ತಡಕ ಫುಲ್ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಅಮ್ಮ ಮಕ್ಳು ಮಾಡ್ಕೊಂಬ, ಆಯಿತಾ?
ಆಯ್ತಾಯ್ತು, ಟೈಮ್ ಆಯ್ತು, ಅದು ಕೆಲ್ಸಕ್ಕೆ ನಡಿ.
ಹ್ಞೂ ಹಿಂಗೆ ಹೇಳಿದ್ರೆ ಹಿಂಗೈತೆ ನೋಡಪ್ಪ. ಇವಾಗೇ ನಮ್ಮ ಭಾಳ ಎಡವಟ್ಟೈತಿ, ಮಗು ಬೇರೆ ಅಂತೆ.
ಏನಪ್ಪ ಸಂಸಾರ, ಅನ್ಕೊಂಡಿದ್ದ ಬ್ಯಾರೆ, ಆಗ ಕೂತಿದ್ದ ಬ್ಯಾರೆ.
ಏನರ ಮಾಡಂದ್ರೆ ರೊಕ್ಕ ಇಲ್ಲ ಅಂತಾಳಲ್ಲಪ್ಪ ಈಕಿ, ಏನು ಮಾಡ್ಬೇಕು?
ಈ ಖುಷಿ ನೋಡೋಣ ನನಗೆ ಇಲ್ಲಿಗೆ ಬರ್ಬೇಕು ಅನ್ಸತ್ ನೋಡವ. ನಾನೆಲ್ಲ ಕೆಲಸ ಬಿಟ್ಟು ಇಲ್ಲಿಗೆ ಬರ್ತೀನಿ. ಎಷ್ಟು ಚಂದ ಐತೆ ನೋಡಿದು.
ನೀವ ಮಾಡ್ಕೋತೀರ ಇನ್ನ ಕೂಸು?
ಯವ್ವ, ನನ್ನ ಗಂಡ ಇನ್ನ ಜಾಲಿ ಜಾಲಿ ಅನ್ನೋದ್ರಾಗೆ ಅದ, ಯಾವಾಗ ಜಾಲಿ ಮಾಡ್ತಾನೆ.
ಅಬ್ಬಾ ಸುಂದರ ನಡಿಸ್ಬಿಟ್ರಿ ಬಿಡವ ಆಗಳ ಮೀಟಿಂಗ್ ನಾನು ಬಿಟ್ಟ ನಡಿಸ್ಬಿಟ್ರಿ ಅಲ್ಲ.
ಬಾರೇ ನಿನಗೆ ಕಾಯಿಲೆ ಕೂತಿದ್ದೇವೆ, ಬಂದ್ ಕರಿಬೇಕಂದ್ರೆ ನಿನ್ ಗಂಡ ಕೌಕನೆ ಮಾಡ್ತಾರ ಅಂತೇಳಿ ಬಂದಿಲ್ಲ. ಬಾ ಕುಂದ್ರ.
ಹೌದೇವ, ಹಂಗೆ ಅದಾನ ಬಾ.
ಹೆಂಗದನ ಇವೇ ನಿನ್ ಗಂಡ? ಹೆಂಗಾರ ಸಹಿಸ್ಕೊತಿ ನೀನು? ಎತ್ತಿ ಹೋಗದು ಮ್ಯಾಲ ಹತ್ ಕೂತ್ ಬಿಡು, ನೋಡಕ್ ಇಟ್ಟದಾಪದಿ.
ನಾ ಒಗಿಬೇಕಾ? ನನಗ ಒಂದ್ಸತಿ ಅಟ್ಟದ ಮ್ಯಾಗಿಂದ ಒಗದ್ ಬಿಟ್ಟಿದ್ದೆ. ಅಯ್ಯವ್ವ, ನನಗ ಬಾಳ್ ನೋಯ್ತಿ, ನಾನು ಬ್ಯಾನ್ ಐತ್ ನನಗ, ಗೊತ್ತೈತೆ ನಿನಗ?
ಏಯವ್ವ, ಹೆಂಗಾರ ಸಹಿಸ್ಕೊಂಡಿದಿ ಏ ಇಷ್ಟ ದಿನ?
ಭಾಳ್ ನೋಡ್ಬಾರ್ದ, ನನ್ ಪರಿಸ್ಥಿತಿ ಬಾಳ್ ಕೆಟ್ಟೈತಿ.
ನನ್ ಗಂಡ ಹಂಗ ಏನ್ರ ಮಾಡಿದ್ನಂದ್ರ ಬಡದ್ ಮೂಲೆ ಕುಂದ್ರಿಸಿ ಬಿಡ್ತಿದ್ದೆ ನಾನು.
ಯವ್ವ, ನನಗೊಂದಿಟ್ಟು ಹೇಳ್ಕೊಡು ಹೆಂಗ್ ಒಗಿತಿ ಅಂತ.
ಹೇಳ್ತೀನಿ ಬಾಗ, ಏನ್ ಮಾಡಿ ನೀನು?
ಅಯ್ಯವ್ವ ಬಿಡು, ಏನ್ ಹೇಳಕ್ ಹೊಂಟಿದ್ ನೀನು? ಆಮೇಲೆ ಏನಾರ ಮಾಡಿಟ್ಟಾರ ಅಂತೀನಿ ಆಕಿನ್ ಗಂಡ. ಸುಮ್ನೆ ಅವ್ರವ್ರ ಸಂಸಾರ ಅವ್ರವ್ರಿಗೆ ಇರ್ತದ ಬಿಡು.
ಯವ್ವ, ನಿನ್ ಗಂಡ ಜೀವದ ನಿನ್ ಮ್ಯಾಲೆ, ಈಕಿನ್ ಗಂಡ ಹೆಂಗದನ್ ಗೊತ್ತ ನಿನಗ? ಹೇಳ್ತೀನಿ ಬರ.
ಹೇಳ
ಏ ಬಿಡೆ, ಏನ್ ಹೇಳಕ್ ಹೊಂಟಿದ್? ಆಮೇಲೆ ನಿನ್ ಮೇಲೆ ಬರ್ತದ ನೋಡಿ, ಈಕಿನೇ ಹೇಳತ್ತೆ, ಸುಮ್ನಿರು.
ಯವ್ವ, ನನಗ ಅಂಜ ಅಂಜ್ ಸಾಕಾಗೈತ್ ಬಿಡಿ ಯವ್ವ. ಹಾಳಾದ್ರ ಹಾಲ್ ಬಿಡ ಕಡಿ, ಅವಂದರ ಆಲಿ ನಂದರ ಆಲಿ,
ಏ ಅವ್ವ, ಆಮೇಲೆ ನೀವಿಬ್ರು ಜಗಳ ಆಡ್ಕೊತ ಕುಂದಿರ್ತೀರಿ. ಏ ಅವ್ವ, ಮೂರನೇ ವರ್ಷ ಸಲಕ್ ನೀವಿಬ್ರು ಯಾಕೆ ಜಗಳ ಆಡ್ತೀರಿ? ಸುಮ್ನಿರು.
ಏನ್ ಮಾಡ್ಬೇಕು ಬಿಡಕ್ಕ.
ಅಡಿಗೆ ಏನ್ ಮಾಡಿ ಮನ್ಯಾಗ?
ಯವ್ವ, ಮುಂಜಾನೆ ನನ್ನ ಗಂಡ ಮಟನ್ ತಂದ್ ಕೊಟ್ಟಿದ್ನ, ಮತ್ ಪಾಪ ಇರ್ಲಿ ಅಂತ ಬಿರಿಯಾನಿ ಮಾಡ್ಕೊಟ್ಟಿನ್ ಕರಿಯಪ್ಪ.
ಅಯ್ಯೋ, ನನ್ ಗಂಡ ಕಾರ್ ತಗೋತೀನಿ ಅಂತ ತಿಂತಾನ, ಬಿ ಎಂ ಡಬ್ಲ್ಯೂ ಕಾರ್ ತಗೋತೀನಿ ಅಂತೇವ.
ಅವ್ವ ಬಾರಿ ಬಿಡವ ನೀವು ನೀವು
ಈ ಪಾಡ್ ನೋಡು, ನಿನ್ ಗಂಡ ಕಾರ್ ತೋತಾನ, ಆಕಿನ ಗಂಡ ಮಟನ್ ಅದ್ ತಂದ್ ಕೊಡ್ತಾನ. ನನ್ ಗಂಡ ಬರೀ ಜಾಲಿ ಜಾಲಿ ಅನ್ನೋದ್ರಾಗೆ ಅದಾನ.
ಮತ್ ಬಾರಿ ಅಲ್ಲ ನಿಮ್ದು, ಜಾಲಿ ಜಾಲಿನೇ ಎಂಜಾಯ್ ಮಾಡ್ಕೋತೀರಿ.
ಏನ್ ಬಾರಿ ಅವ, ನಡಿಯ ಕಡಿ. ನಿಮ್ಮಂಗ ಇರ್ಬೇಕ್ ನೋಡಿ ಇದ್ರ.
ಹೌದಾ?
ನೀವು ಜಾಲಿ ಜಾಲಿ ಬಾರಿ ಬಿಡವ,
ಹಾ,
ಯಾ ಜಾಲಿ ಜಾಲಿ ತಗೊಂಡ್ ಏನ್ ಮಾಡ್ತಿ ಅವ್ವ?
ಫುಲ್ ಲೈಫ್ ಎಲ್ಲಾ ಎಂಜಾಯ್ ಮಾಡಾತ್ತೀರಿ.
ನೋಡ್, ನೀವೇ ಖುಷಿ ತಗೊಂಡ್ ಎಷ್ಟ್ ಚಂದ ಆರಾಮಾಗಿದ್ದೀರಿ.
ಆದ್ರೂ ಇನ್ನ ಕೂಸೆ ಆಡ್ದಿಲ್ವ, ಬಾರಿ ಇದು ಮಾಡಕತ್ ಬಿಡು.
ಅಯ್ಯ, ಈ ಖುಷಿ ನೋಡೋಣ ನನ್ಗೆ ಇಲ್ಲೇ ಇರ್ಬೇಕ್ ಅನ್ಸ್ತದ ನೀನ್.
ಇಲ್ಲೇ ಬಂದಿರು, ನಿನಗೆ ಯಾರು ಬೇಡ, ನಿನ್ ಗಂಡ ಮಾಡ್ತಾನ ಬಿಡು.
ಅಯ್ಯ ಅಷ್ಟೇ, ನನ್ನ ಗಂಡ ಅಲ್ಲೋಗಿ ಏನ್ ಮಾಡ್ತಿ ಅಂತ ಮತ್ತೆ ನಾನು ಕೂಡ ಜಗಳಕ್ ನಿಂತ್ರೆ ಏನ್ ಮಾಡ್ಲಿ ಅವ್ವ?
ಹ್ಮ್, ಅದಕ್ಕ ಹೋಗಿಂದ ಬರ್ತೀಯನು?
ಹ್ಮ್ ಮತ್ ನೀನು ಹೋಗಿಂದನೇ ಬರ್ತಿಲ್ಲವ.
ಮತ್ ಏನ್ ಮಾಡ್, ಮನ್ಯಾಗ ಕೂತ್ ಬ್ಯಾಸರ ಆಗತ್ತಾ, ಸುಮ್ ಏನಾರ ಮಾತುಕತೆ ಮಾತಾಡಕ್ ಬರ್ತೀನಿ.
ನನ್ ತಂಗಿ ನೋಡು, ಒಬ್ಬೊಬ್ರು ಇರ್ತೀವಿ, ಮತ್ತೇನ್ ಮಾಡ.
ಹ್ಮ್.
ಏ ಟೈಮ್ ಎಷ್ಟಾತ್ ನೋಡ ಅಕ್ಕ, ನಾನು ಮತ್ ಬರ್ತಾನ.
ಇವು ಟೈಮ್ ಆರಾತ ಇವ.
ಅಯ್ಯೋ ಮಾತಾಡ್ಕೊಂಡ್ ಕೂತ್ರೆ
ಅಯ್ಯೋ.
ಯವ್ವ, ಮತ್ ನಿನ್ ಗಂಡ ಇಲ್ಲ ಬಂದಿರ ಅಂತೀನಿ ಯವ್ವ, ಹೋಗು.
ಟೈಮೇ ಹೋಗಂಗಿಲ್ಲ ಬಿಡೋ ನಮ್ದು. ಯವ್ವ ಹೌದವ್ವ ಅಕ್ಕ, ಬರ್ತನ್ಯಾ ಮತ್ ನಾಳೆ ಮತ್ ಮಾತಾಡೋಣ ತಗೋರಿ.
ಹ್ಮ್.
ಯವ್ವ, ನನ್ ಗಂಡ ಎಲ್ಲಿ ಕಾರ್ ತಗೊಂಡ ಬರ್ತಾನ ನೋಡಿ ಈಗ.
ಹೌದು
ಏ ನಾನು ಓದ್ತೀನಿ ತಾಯಿ.
ಆಯ್ತು ಬರ್ತೀನಿ, ಇನ್ನ ಭಾಳ ಮಾತಾಡೋದಾವು, ಬರ್ತೀನಿ ನಾಳೆ. ಹಾ ಹ್ಮ್ ಆಯ್ತಾ.
ಹಾ, ಮತ್ ನಾಳೆ ಮಾತಾಡೋಣ.
ಹ್ಮ್. ಏ ಓ ನಾನು ಓದ್ತೀನಿ ಏ.
ಹಾ, ಓ ಬರವ. ಇವ ನನ್ ಕೂಸ್, ಇವ ನನ್ ಕೂಸ್ ಕೊಡು.
ಈ ತಗರಿ ಅದು ತೊಗೊಂಡೆ ಹೊಂಟಿದ್ದೆ, ನೆನಪೇ ಹೋಗಿತ್ ನನಗೆ.
ಇವ ನೀ ಮರತ್ರ ನಾ ಮರಲ್ಲವ ನನ್ ಕೂಸು.
ಬಿಡ್ಲೆ?
ಹ್ಮ್ ಬಿಡು.
ಓದ್ತೀನೋ, ನಾಳೆಗ್ ಬರ್ತೀನಿ ಮತ್.
ಹ್ಮ್.
ಯಾವಾಗ ಬರ್ತಾನ ಯವ್ವ ಯವ್ವ? ಇವತ್ತ ಸ್ಯಾಲ್ರಿ ಒಂದು ಆಗುತ್ತೆ, ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ, ನಾ ಹೆರ್ಪಿನ್ ತಗೋಬೇಕು, ಪುಗ್ಗ ತಗೋಬೇಕು, ಯಾವಾಗ ಕೊಡಿಸ್ತಾನ ಏನ ಇಲ್ಲ. ಯವ್ವ ಬಂದನಿಲ್ಲ, ಎಷ್ಟೊತ್ತಾತಲ್ಲ ಈಗ ಬರ್ಬೇಕಿತ್ತು.
ಇಷ್ಟ್ಯಾಕ್ ಹನಿಕ್ಯಾಕ್ ನೋಡತ್ತೆ ಇವ?
ಏನಿಲ್ಲ ಅಕ್ಕ, ನನ್ನ ಗಂಡ ಬರೋದ್ ಕಾಯಕತ್ತೀನಿ.
ಇಷ್ಟ್ ದಿನ ಕಾಯ್ಲಾರ್ದ ಇವತ್ತೇನ್ ಸ್ಪೆಷಲ್ ಕಾಯತ್ತಿಲ್ಲ ಇಷ್ಟ?
ಏವ ಏನ್ ಸ್ಪೆಷಲ್ ಇಲ್ಲ, ಕರಿ ಮಸಳಿಗೆ ಏನ್ ಸ್ಪೆಷಲ್ ಇರುತ್ತಾ? ಇವತ್ತು ಪಗಾರ ಬರುತ್ತ, ಅದಕ್ಕೆ ಕಾಯಕತ್ತೀನಿ, ತಗೋಬೇಕಲ್ಲ ಸಾಮಾನು, ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ.
ಓ ಹೌದಲ್ಲ, ಇವತ್ ತಾರೀಖ್ ಹತ್ತು. ಅಯ್ಯೋ, ನನ್ ಗಂಡಂದು ಪಗಾರ ಬರ್ತೈತಿ ಇವತ್ತ. ಬರ್ತಡಿ, ಏನ್ ತಗೋಬೇಕೆಲ್ಲ ಇದ್ ಮಾಡ್ತೀನಿ.
ಅಣ್ಣಾರ್ ಬಂದ ನಾನು ಕೇಳ್ತೀನಿ ತಡಿ. ಯವ್ವ ಜಾಲಿ ಜಾಲಿ, ನಿನ್ ಗಂಡ ಬಂದೇನಿಲ್ಲ ಯವ್ವ?
ಹಾ. ಏ ಬಂದಿಲ್ಲ ಯಾಕ?
ಏ ಯವ್ವ ಹುಚ್ಚಿ, ಇವತ್ತು ಪಗಾರ ಬರ್ತ ಗೊತ್ತಿಲ್ಲ ನಿನಗ?
ಇವತ್ತು ಡೇಟ್ ಎಷ್ಟು?
ಹತ್ತೈತಿ ಇವತ್ತು.
ಅಯ್ಯ ಗೊತ್ತೇ ಇಲ್ಲ, ಚಲೋ ನೆನಪು ಮಾಡಿತ್ತವ ನೀ.
ಏನಾರ ಮಾ ಜಾಲಿ ಜಾಲಿ ಮಾಡ್ಕೊಂಡ್ ಎಟ್ರ ರೊಕ್ಕ ಖರ್ಚು ಮಾಡ್ಯಾನ ಅಂತೀನಿ ನೋಡು, ಅದಕ್ಕೆ ಹೇಳಕ್ ಬಂದೆ.
ಅಯ್ಯೋ ನೋಡ್ತೀನಿ ಯವ್ವ, ಬಂದ ನೀ ಗಂಡ?
ಇಲ್ಲ ಅದಕ್ಕೆ ಕಾಯಕತ್ತೀನಿ ನಾನು, ನಿನಗನ್ ಬಂದು ನಿನ್ ಕೇಳಕ್ ಬಂದೆ.
ಸರಿ ಯವ್ವ, ನಾನು ನೋಡ್ತೀನಿ.
ಹ್ಞೂ ಆಯ್ತಾ,
ನಾವು ಸ್ವಲ್ಪ ಮಿಸ್ ಆತ್ ನೋಡು. ನೀನು ಕುಂದ್ರಲ್ಲ ಅಂತೀಯಲ್ಲ, ರೊಕ್ಕಿಲ್ಲ ಅಂತಿದ್ಲು, ಏನು ಮಾಡ್ತಾವ? ನಿನ್ನ ಮಾರಿ ನೋಡಂಗ ಹಾಗೆ ಕೊಳ್ಳ ತಗೋ.
ಬಂದೆ ಕೊಡು. ಹ್ಞೂ ರೊಕ್ಕ ಕೊಡು, ಇವತ್ತು ಸ್ಯಾಲ್ರಿ ಆಗೈತಲ್ಲ.
ಹೇ ಸ್ಯಾಲ್ರಿ ಗಿಲ್ರಿ ಕುಚ್ ಲೇದು ಮಾ, ಪೂರಾ ಜಿಂಗಲಾಲ ಹೋಗ್ಯಾ ಕುಚ್ ಲೇ.
ಏನ್ ಜಿಂಗಲಲ್ಲ ಏನ್ ಜಿಂಗಲಲ್ಲ, ನಿನ್ ಭಾಳ ಆಗೈತೆ ಅಂತ ಬಿಟ್ಟಿನ ಸುಮ್ ಇರ್ಲಿ ಅಂತ ದಿಮಾಕ್ ಮಾಡಕತ್ತೇನ?
ಏ ಏನು ಅವಾಜ?
ಇಷ್ಟ್ ದಿನ ಅಂಜಿನ ಅಂದ್ರ ಏ ಏನ ನಿನ್ ಕೊಟ್ಟನೆ ಅಂದ್ರ ನೋಡಿ, ನೀನ್ ಮನ್ಯಾಗ ರೇಷನ್ ಇಲ್ಲ ಏನಿಲ್ಲ ಅಂತ ನಾ ಅಳಕತ್ತೀನಿ ಇಲ್ಲಿ.
ಏ ನನಗೆ
ಎಲ್ಲಿ ಹೋದ್ರು ಸೀದಾ ಪಗಾರ ಕೊಡು ಇಲ್ಲಿ.
ಇಲ್ಲ, ಎಲ್ಲ ದೋಸ್ತ್ರಿಗೆ ಕುಡು ಕುಡ್ಸಿದೆ ಖಾಲಿ ಅದು ಎಲ್ಲರೂ.
ದೋಸ್ತರು ಕುಡಿಸಿದೆ, ಏನ್ ಕೊಟ್ರಿ ನಿನಗ ಅವ್ರು? ಹೋಗ ಅವ್ರ ಮನೆಗೆ ಹೋಗ್ನಿ, ಹೋಗ ಅಲ್ಲೇ ತಿಂದ ಅಲ್ಲೇ ಬೀಳು, ಹೋಗು ಹೋಗ, ಕೊಡ್ತಾರ ಹೋಗ್ ನಿನಗ.
ಇಲ್ಲ ಹೋಗಲ್ಲ.
ಅನ್ಸ್ತಿದ್ನಲ್ಲ ಅದಕ್ ಮಾಡ್ತೇನಿ, ಸಲಿಗೆ ಕೊಟ್ಟಾಗ ನಲಿಗಿನ ಮೂಸ್ ನೋಡ್ತಾನೆ. ಬಿಟ್ಟಿನ್ ಬಿಟ್ಟಿನ್ ಹೋಗಿ ಇಸ್ಕೊಂಬೋಗ ಅವ್ರ ಕಡೆ, ಇಲ್ಲಾಂದ್ರೆ ಹೋಗಿ ಬೀಳ್ ನೀನೇ ಅಲ್ಲೇ.
ಇನ್ನೊಮ್ಮೆ ತಪ್ಪಾಗೈತಿ,
ಏನ್ ತಪ್ಪಾಗೈತಿ
ಯಾರಿಗೆ ಹಾಳು ಮಾಡಲ್ಲ.
ಏನ?
ಇನ್ನೊಮ್ಮೆ ಕೊಡಲ್ಲ, ಯಾರಿಗೆ ರೊಕ್ಕ ಹಾಳು ಮಾಡಲ್ಲ.
ಇಷ್ಟ್ ದಿನ ಎಲ್ಲೋಗಿದ್ ಬುದ್ಧಿ?
ಈಗ ಬಂದೈತೆ.
ಈ ತಿಂಗಳು ಇಪ್ಪತ್ತು ಸಾವಿರ ಕಟ್ಟೀನಿ, ಮುಂದಿನ ತಿಂಗಳು ಇಪ್ಪತ್ತು ಸಾವಿರ ಕಟ್ಟಿದ್ರೆ ಡೌನ್ ಪೇಮೆಂಟ್ ಕ್ಲಿಯರ್. ಆಚೆ ತಿಂಗಳ ಮನೆ ಮುಂದೆ ಫಾರ್ಚುನರ್ ಟಸ್ಕನಾಗಿ ಇಳಿಸ್ತೀನಿ. <laughs> ಕಾರ್ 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 ಎಲ್ಲೋಡಿ ಕಾರ್.
ಬಂದೆ ತಾ ಪಗಾರ್ತಾ.
ಹಾಂ, ಪಗಾರ ಪಗಾರಲ್ಲಿ ಕಾರಿಗೆ ಅಡ್ವಾನ್ಸ್ ಕೊಟ್ಟಿನಿ. ಇನ್ನೊಂದು ಅಡ್ವಾನ್ಸ್ ಕೊಟ್ಬಿಟ್ನಿ ಅಂದ್ರೆ ಮನೆ ಮುಂತಂದ ಶಂಕನ ಹಚ್ಚಿಬಿಡ್ತಾರೆ ಇಬ್ಬರು. ಮಜಾನ ಮಜಾ, ನಮ್ಮ ಕೂಸು ನಾನು ನೀನು.
ಯಾರಿಗೆ ಕೇಳ್ಕೊಟ್ ನೀನು? ಅಲ್ಲ, ಕಾರಿಗೆಲ್ಲ ಕೊಟ್ಟು ಬಂದಿ ಅಂತಿ, ಹೋಗಿ ಒಳ್ಳೆ ಇಸ್ಕೊಂಬ ಅದನ್ನ. ಮನ್ಯಾಗ ರೇಷನ್ ಇಲ್ಲ, ಪಾಪುಗಿನ್ನ ಸಾಮಾನು ತರಬೇಕು. ಇನ್ನು ಯಾವಾಗಾರ ಬುದ್ಧಿ ಕಲಿತಿ? ಒಂದು ಪಾಪ ಆದ್ರೂ ನಿನಗಿನ್ನ ಬುದ್ಧಿ ಬಂದಿಲ್ಲ.
ಏ ಮಂದಿ ತಿನ್ನೋದು ಉಣ್ಣೋದು ನೋಡಂಗಿಲ್ಲೇ, ಔಟ್ಲುಕ್ ನೋಡ್ತಾರ. ಬಂಗಾರ ಹಾಕೋಬೇಕು, ಕಾರ್ನಾಗ ಓಡಾಡ್ಬೇಕು, ಅದೇ ಮಜಾ ಜೀವನ. ನಿನಗೇನು ಗೊತ್ತೈತೆ ಅದ್ರ ಬಗ್ಗೆ?
ಮತ್ತು ಹೊಟ್ಟಿಗೇನು ತಿಂತಿ, ಕೂಸಿಗೇನು ಮಾಡೋದು?
ಅದಕ್ಕೆಲ್ಲರ ಸಾಲ ಮಾಡ್ತೀನಿ, ನೀ ತಲೆ ಕೆಡ್ಸ್ಕೊಬೇಡ.
ಆಯ್ತಾ, ನೀ ಇಷ್ಟ ಹೊರಗೆ ಮಜಾ ಮಾಡ್ಕೊತ ಹೋಗ್ಬಿಡು. ನಾನು ಕೂಸಿ ಇಲ್ಲಿ ಉಪವಾಸ ಬೀಳ್ತೇವೆ. ಆಸ್ಕಿದ್ದಷ್ಟ ಕಾಲು ಚಾಚ್ಬೇಕು. ಹೋಗಿ ನೀ ಮಜಾ ಮಾಡ್ಕೋತ ಹೋಗಿ, ಅಲ್ಲೇ ಇರು ನೀನು. ಎಷ್ಟೈತಿ ಅಷ್ಟ್ರೊಳಗೆ ಮಾಡೋನು, ಸಾಲ ಮಾಡಿ ಮಾಡುವಂಥದ್ದು ಏನೈತಿ? ನಮ್ಗೆ ದೇವ್ರ ಎಟ್ಟು ಕೊಟ್ಟನ ಅಷ್ಟ್ರದಾಗ ಖುಷಿ ಪಡುನು.
ಹ್ಞೂ ಆಯ್ತು, ನಾಳೆ ತೊಗೊಂಡು ಬರ್ತೀನಿ, ಕ್ಯಾನ್ಸಲ್ ಮಾಡ್ತೀನಿ.
ಜೀವನದಾಗ ಏನೈತೆ, ದುಡ್ದಿದ್ ರೊಕ್ಕೆಲ್ಲ ತಿನ್ನೋದು ಅಡ್ಡಾಡೋದು ಹಿಂಗೆ ಇರ್ಬೇಕು. ಕುಕ್ಕರ್ ತಂದಿನಿ, ಬರೇ ಡೈಲಿ ಬಿರಿಯಾನಿ ಮಾಡಿಸಿ ತಿಂದ್ಬಿಟ್ರೆ ಆಯ್ತು. ತಗ ತಗ, ಇದ್ರ ತುಂಬ ಎಣ್ಣೆದ ಹುಷಾರವು, ಮೆಲ್ಲಕ್ಕೆ ಒಂದು ಕಡೆ ಮೂಲ್ಯಾಗ ತಗ.
ಏನ್ ಎಣ್ಣೆ?
ಇದು ಎಣ್ಣೆ ಇವಾಗ ಬಿರಿಯಾನಿ ಮಾಡ್ಬೇಕು, ಅದಕ್ಕೆ ತಂದಿನಿ ಇದನ್ನೆಲ್ಲ.
ಹೌದು, ನಾನು ಕೇಳೋದು ಮರ್ತದೆ, ರೊಕ್ಕ ಕೊಡು. ಎಲ್ಲಿ ಸಂಬಳ?
ಯಾರ ರೊಕ್ಕಲೇ? ರೊಕ್ಕ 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 ಅಂತೀಯಲ್ಲ, ರೊಕ್ಕ ರೊಕ್ಕ ತಿಂತೀವ ನಾವೇನ? ಆರಾಮ್ ತಿನ್ಕಂತ ತಿನ್ಕಂತ ಆರಾಮ್ ಇರ್ಬೇಕು, ಫುಲ್ ಜಾಲಿಯಾಗಿರ್ಬೇಕು.
ಬರೀ ಜಾಲಿ ಜಾಲಿ ಅಂತ ಮನೆ ಏನು ಮಾಡಬೇಡ ಅಂತ ಮಾಡಿದ್ದೇನೆ.
ಏನು ಮಾಡ್ಬೇಕು? ಆರಾಮ್ ಊಟ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಮತ್ತೇನು? ತಗ ಒಳಗೆ ಕೊಡು.
ನೀನು ಹಿಂಗೆ ಮಾಡಿದಂದ್ರೆ ನಾನು ಹೋಗ್ಬಿಡ್ತೀನಿ ನೋಡ ಆ ಕಡೆ.
ಎಲ್ಲಿಗೆ ಹೋಯ್ತು ಹೋಗು.
ಏನು ಹೇಳಿ ಗೊತ್ತು?
ಮತ್ತೆ ಎಲ್ಲಿಗೆ ಹೋಗ್ತಾ?
ಅಲ್ಲ, ಮತ್ತೇನಿದೆ ಜಾಲಿ ಜಾಲಿ ಅಂತ ಇದೆಲ್ಲ ಯಾರು ತೊಗೊಂಬಂದ್ರ ನಿನಗೆ?
ಮತ್ತೆ ಈ ಬಾಳೆವಲ್ಲ ಇದು.
ಇದೇನೋ ಕುಡಿದ್ರೆ ಬರುತ್ತಾನು ಬಾಳೆ ಅನ್ನೋದು. ಮುಂದಿನ ಏನು ಯೋಚನೆ ಮಾಡಲ್ಲ ನಾನು, ಬರೀ ಜಾಲಿ ಜಾಲಿ ಅಂತ ಇಷ್ಟ ಮಾಡ್ತೇನೆ. ಆಯ್ತು, ಹಿಂಗಾದ್ರೆ ನಾ ಇರಲ್ಲ ತಗೋ, ನಾ ಓದ್ತೀನಿ ನಮ್ಮ ಅವ್ವನ ಮನೆಗೆ.
ಹ್ಞೂ, ಏನು ಮಾಡ್ಬೇಕಪ್ಪ? ಹ್ಞೂ, ಹೇಳೋದು ಕರೆಕ್ಟ್ ಐತಲ್ಲ, ನಾನು ತಪ್ಪು ಮಾಡಕತ್ತೀನ. ಫುಲ್ ಎಲ್ಲ ದುಡ್ಡೆಲ್ಲ ಜಾಲಿ ಜಾಲಿ ಅನ್ಕೊಂಡು ಯಾವಾಗ ಆಗ ಬಾಳೆವು ಹಿಂಗೆ ಎಲ್ಲ ಎಲ್ಲ ನಮ್ಮ ಏಜ್ ಮಕ್ಕಳು ಮಾಡ್ಕೊಂತ ಅದಾರ. ನಾನು ಜಾಲಿ ಜಾಲಿ ಮಾಡಲ್ಲ, ಜೀವನ ಮಾಡ್ಬೇಕು.